ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಟೈಮಲ್ಲಿ ಭಾರತದ ಮೀಡಿಯಾವೇ ಆಗಲಿ ಅಥವಾ ಪೂರ್ತಿ ಜಗತ್ತಿನ ಮೀಡಿಯಾವೇ ಆಗಲಿ ಎಲ್ಲ ಡಿಫೆನ್ಸ್ ಸರ್ಕಲಲ್ಲಿ ಒಂದೇ ಸುದ್ದಿ ಹರಡ್ತಿದೆ. ಅದು ಏನಂದ್ರೆ, ಭಾರತವು 2024ರಲ್ಲಿ ಒಂದು ಸ್ಟೆಲ್ತ್ ಯುದ್ಧ ವಿಮಾನವನ್ನು ಖರೀದಿಸುವುದಕ್ಕೆ ಹೋಗ್ತಾ ಇದೆನಾ? ಭಾರತವು ಈ ವರ್ಷ Russia ದ ಸಿಂಗಲ್ ಎಂಜಿನ್ ಸ್ಟೆಲ್ತ್ ಯುದ್ಧ ವಿಮಾನವಾಗಿರುವಂತಹ su-75ನ ಆರ್ಡರ್ನ ಪ್ಲೇಸ್ ಮಾಡ್ತದ? ಹಾಗೂ ಇದನ್ನ ನಂಬಿ ಗೆಳೆಯರೆ, ನಾನು ಇದನ್ನ ಗಾಳಿಯಲ್ಲಿ ಹೇಳ್ತಿಲ್ಲ. ಆಕ್ಚುಲಿ Russia ದಿಂದ ಸುದ್ದಿ ಏನು ಹೊರಬಂದಿದೆ ಅನ್ನೋದನ್ನ ನಿಮಗೆ ಈಗ ನಾನು ತೋರಿಸ್ತೇನೆ. ಮೊಟ್ಟ ಮೊದಲಿಗೆ ಏನಾಗಿದೆ ಅಂದ್ರೆ, su-75 ಅಂತೂ ನಿಮಗೆ ಗೊತ್ತೇ ಇದೆ, ಇದೊಂದು Russia ದ ಸಿಂಗಲ್ ಎಂಜಿನ್ ಸ್ಟೆಲ್ತ್ ಯುದ್ಧ ವಿಮಾನ ಆಗುವಂತದ್ದಾಗಿದೆ. ಇಲ್ಲಿವರೆಗೆ ಇದು ಇನ್ನೂ ರೆಡಿನೇ ಆಗಿಲ್ಲ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಇದು Russia ನ ಮೂಲಕ ಮಾಡಿರುವಂತಹ ಇದರ ಒಂದು ಪ್ರೋಟೋಟೈಪ್ ಇದೆ. ಅಂದ್ರೆ Russia ಏನ್ ಹೇಳ್ತಾ ಇದೆ, ಯಾವಾಗ ಈ ಯುದ್ಧ ವಿಮಾನವು ಮಾಡಿ ರೆಡಿ ಮಾಡಲಾಗುವುದು ಆಗ ನೋಡುವುದಕ್ಕೆ ಈ ರೀತಿಯಾಗಿರ್ತದೆ. ಹಾಗಾದ್ರೆ ಯಾವಾಗ ಇದನ್ನ ಮಾಡಿ ರೆಡಿ ಮಾಡಲಾಗುವುದು? ಸೊ ನೋಡಿ, Russia ಹಾಗೂ ಉಕ್ರೇನ್ ಯುದ್ಧ ಇನ್ನು ಪ್ರಾರಂಭವಾಗಿದ್ದಿಲ್ಲ. ಅದಕ್ಕಿಂತ ಮುಂಚೆನೆ ಇದರ ಒಂದು ಘೋಷಣೆಯನ್ನ ಮಾಡಲಾಗಿತ್ತು. ಹಾಗೂ ಇವರು 2024ರಿಂದ ಬಹಳ ವೇಗದಿಂದ ಇದರ ಮೇಲೆ ಕೆಲಸವನ್ನ ಮಾಡಲಿದ್ದೇವೆ, 2026ರವರೆಗೂ ಇದನ್ನ ಮಾಡಿ ರೆಡಿ ಮಾಡಲಾಗುವುದು ಹಾಗೂ 2027-28ರಂದು ಮಾರುವುದಕ್ಕಾಗಿ ರೆಡಿಯಾಗಲಿದ್ದೇವೆ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಯಾವಾಗಿಂದ Russia ಹಾಗೂ ಉಕ್ರೇನ್ ಯುದ್ಧ ಪ್ರಾರಂಭವಾಗಿತ್ತು, ಇದರಿಂದಾಗಿ ಈ ಯುದ್ಧ ವಿಮಾನದ ಮೇಲೆ ಯಾವುದೇ ರೀತಿಯ ವಿಶೇಷ ಕೆಲಸ ಆಗಿಲ್ಲ ಹಾಗೂ ಈ ಪ್ರಾಜೆಕ್ಟ್ ಡಿಲೇ ಆಗ್ತಾ ಇದೆ. ಅದಕ್ಕಾಗಿ ಏನ್ ಹೇಳಲಾಗ್ತಿದೆ ಅಂದ್ರೆ, ಬಹುಶಃ Russia ಇದನ್ನ 2028ರ ನಂತರವೇ ಬೇರೆಯ ದೇಶಗಳಿಗೆ ಮಾರ್ತದೆ ಅಂತ. ಸೊ ಗೆಳೆಯರೇ, ಈ ವಿಷಯವನ್ನ ನಿಮ್ಗೆ ಮೊದಲೇ ಕ್ಲಿಯರ್ ಮಾಡ್ತೇನೆ. ಅಂದ್ರೆ ಭಾರತವು ಎಲ್ಲ ಆತಂಕವನ್ನ ನಿರ್ಲಕ್ಷಿಸಿ ಇದನ್ನ ಖರೀದಿ ಮಾಡಿದರೂ ಕೂಡ ಆಗ 2030ರವರೆಗೆ ನಮ್ಮ ಕೈಗೆ ಇದು ಬರಲಿದೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿ. ಅಂದ್ರೆ ಬಹುತೇಕ 6 ವರ್ಷಗಳ ಸಮಯ. ಸೊ ನಾನು ನಿಮಗೆ su-75 ಏನಿದೆ, ಯಾವಾಗ ಇದನ್ನ ರೆಡಿ ಮಾಡಲಾಗ್ತದೆ ಹಾಗೂ ಭಾರತದ ಕೈಗೆ ಯಾವಾಗ ಸಿಗಲಿದೆ ಅನ್ನೋದರ ಬಗ್ಗೆ ಎಲ್ಲವೂ ನಿಮಗೆ ಕ್ಲಿಯರ್ ಆಗಿರಬಹುದು. ಸೊ ಈಗ ಈ ಸುದ್ದಿಯ ಬಗ್ಗೆ ಮಾತಾಡೋಣ. ಸೊ ನೋಡಿ, ಈ ಯುದ್ಧ ವಿಮಾನವನ್ನು ಮೇನ್ಲಿ Russia ವು ಮಾರುವುದಕ್ಕಾಗಿ ತಯಾರಿಸಿದೆ. ಯಾಕಂದ್ರೆ Russia ಗೆ ತನ್ನ ಸ್ವಂತದೇ ಆದ ಒಂದು ಸ್ಟೆಲ್ತ್ ಯುದ್ಧ ವಿಮಾನವನ್ನ ಮಾಡುವುದಕ್ಕಾಗಿ ಆಗಿಲ್ಲ. ಅದಕ್ಕಾಗಿ ಅವರಿಗೆ ಬಹಳ ಬೃಹತ್ ಪ್ರಮಾಣದಲ್ಲಿ ಹಣ ಬೇಕು. ಹಾಗೇನೆ ಈ ಹಣವನ್ನ ಕೂಡಿಸಿಕೊಳ್ಳುವುದಕ್ಕೆ ಎಲ್ಲಕ್ಕಿಂತ ಒಳ್ಳೆಯ ಸ್ಕೀಮ್ ಏನಿದೆ ಅಂದ್ರೆ, ತಮ್ಮ ಒಂದು ಪ್ರಾಜೆಕ್ಟ್ ಅನ್ನ ಜಗತ್ತಿನ ಮುಂದೆ ಇಡುವುದು. ಜಗತ್ತಿನಲ್ಲಿರುವ ಯಾವ ದೇಶಕ್ಕೆ ಇದು ಒಳ್ಳೆಯದನ್ನಿಸ್ತದೆ ಅವರು ಇದರಲ್ಲಿ ಹಣವನ್ನ ಹಾಕ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ. ಆದ್ದರಿಂದ ಇವರು ಆ ದೇಶಕ್ಕೂ ಕೂಡ ಯುದ್ಧ ವಿಮಾನವನ್ನ ಕೊಡುತ್ತಾರೆ, ಜೊತೆಗೆ ಸ್ವತಃ ಉಪಯೋಗವನ್ನು ಮಾಡುತ್ತಾರೆ. su-75 ಜೊತೆಗೂ Russia ದ ಇದೇ ಸ್ಕೀಮ್ ಆಗಿದೆ. ಇವರು ಭಾರತದಿಂದ ಆರ್ಡರ್ ಅನ್ನ ತಗೊಳ್ತಾರೆ. ಅದರ ನಂತರ ಭಾರತ ಈ ಹಣವನ್ನ ಆರ್ಡರ್ನ ರೂಪದಲ್ಲಿ Russia ಗೆ ಕೊಡ್ತದೆ. ಆ ಹಣದಲ್ಲಿ ತಮ್ಮ ಸ್ವಲ್ಪ ಹಣವನ್ನ ಸೇರಿಸಿ ಅದರ ಸಹಾಯದಿಂದ ಬೃಹತ್ ಪ್ರಮಾಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದನ್ನ ರೆಡಿ ಮಾಡಲಾಗುವುದು. ಕೆಲವನ್ನ ತಮಗಾಗಿ ಇಟ್ಕೊಳ್ತಾರೆ ಹಾಗೂ ಕೆಲವನ್ನ ಭಾರತಕ್ಕೆ ಮಾರ್ತಾರೆ. ಇದರ ನಂತರ ಚೀನಾಗೆ ಅಥವಾ ಇನ್ನು ಇತರೆ ಇವರ ಫ್ರೆಂಡ್ಲಿ ದೇಶಗಳೇನಿವೆ ಅವರಿಗೂ ಕೂಡ ಕೊಡ್ತಾರೆ. ಆದರೆ ಈ ಸ್ಕೀಮ್ ಅಲ್ಲಿ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆ ಏನಿದೆ ಅಂದ್ರೆ, ಭಾರತವು ಈ ಯುದ್ಧ ವಿಮಾನದ ಪ್ರೋಗ್ರಾಮಲ್ಲಿ ಸೇರಿಕೊಳ್ಳುವುದಕ್ಕೆ ಬಯಸ್ತಾ ಇದ್ದಿದ್ದಿಲ್ಲ. ಪ್ರಾರಂಭದಲ್ಲೇ ಭಾರತವು ಇದನ್ನ ಬೇಡ ಅಂತಲೇ ನಿರಾಕರಿಸಿದ್ದರು. ಯಾಕಂದ್ರೆ Russia ಕಡೆಯಿಂದ ಇದರ ಪ್ರೈಸ್ ಅನ್ನ ಬಹಳ ಹೆಚ್ಚು ಅಂತ ಹೇಳಲಾಗಿತ್ತು. ಹಾಗೂ ಎರಡನೆಯದಾಗಿ ಈ ಪ್ರೈಸ್ ಅನ್ನು ಕೊಟ್ಟರೂ ಕೂಡ ಇದು ತಯಾರಾಗ್ತದಾ ಇಲ್ಲ ಅನ್ನೋದು ಯಾವುದೇ ಗ್ಯಾರಂಟಿ ಇದ್ದಿದ್ದಿಲ್ಲ. ಸೊ ಇದಕ್ಕಿಂತ ಬೆಟರ್ ಏನಿದೆ ಅಂದ್ರೆ ನಾವು ಇನ್ನು ಸ್ವಲ್ಪ ಹಣವನ್ನ ಸೇರಿಸಿ ಅಮೇರಿಕಾದಿಂದ F-35 ಅನ್ನ ಖರೀದಿ ಮಾಡೋದು. ಹಾಗೂ ಇದು ಈ Su-75 ಬೆಟರ್ ಜೆಟ್ ಆಗಿದೆ. ಮೊದಲನೆಯದಾಗಿ ಇದು ಆದಷ್ಟು ಬೇಗ ನಮಗೆ ಸಿಗ್ತದೆ. ಎರಡನೇ ವಿಷಯ ಅಂದ್ರೆ ಅದಕ್ಕೆ ಬ್ಯಾಟಲ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ, ಅಂದ್ರೆ ಯುದ್ಧದಲ್ಲಿ ಅದರ ಪ್ರಯೋಗವನ್ನ ಮಾಡಲಾಗಿದೆ. ಅದಕ್ಕಾಗಿಯೇ ಭಾರತ ಒಂದು ನಿರ್ಧಾರವನ್ನ ಮಾಡಿತ್ತು. ಅದು ಏನಂದ್ರೆ ನಾವು ಇದನ್ನ ತೆಗೆದುಕೊಳ್ಳುವುದಿಲ್ಲ, ನಾವು ನಮ್ಮ ಸ್ವಂತದೇ ಆದ amca ಸ್ಟೆಲ್ತ್ ಯುದ್ಧ ವಿಮಾನವನ್ನ ಮಾಡ್ತಾ ಇದ್ದೇವೆ. ಈಗ ಅದರ ಒಂದು ಕೆಲಸವನ್ನು ಕೂಡ ವೇಗದಿಂದ ಹೆಚ್ಚಿಸಲಿದ್ದೇವೆ. ಆದರೆ ಈ ವಿಷಯದಲ್ಲಿ ಈಗ ಒಂದು ಬೇರೆಯ ತಿರುವು ಬಂದಿದೆ. ಸ್ಕ್ರೀನ್ ಮೇಲೆ ಈ ಸುದ್ದಿ ನೋಡಿ. ಎಲ್ಲ ಇಂಟರ್ನ್ಯಾಷನಲ್ ಹಾಗೂ India ದ ಮೀಡಿಯಾವು ಇದರ ಒಂದು ಸುದ್ದಿಯನ್ನ ಮಾಡುತ್ತಿದೆ. ಇದರಲ್ಲಿ ಏನ್ ತೋರಿಸಲಾಗುತ್ತಿದೆ ಅಂದ್ರೆ Russia ದ ರೋಸ್ಟೆಕ್ ಕಂಪನಿಯು su-75 ಮಾಡುವಂತ ಕೆಲಸವನ್ನ ಏನ್ ಮಾಡ್ತಿದೆ, ಈ ಕಂಪನಿಯ ಚೇರ್ಮನ್ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ನಾವು ನಮ್ಮ su-75 stealth ವಿಮಾನದಲ್ಲಿ ಕೆಲವು ಟೆಕ್ನಿಕಲ್ ರಿಪ್ಲೇಸ್ಮೆಂಟ್ ಮಾಡಿ ಇದರ ಕಾಸ್ಟ್ ಅನ್ನ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು. ಇದರಿಂದಾಗಿ su-75 ವಿಮಾನದ ಬೆಲೆಯು ಬಹಳಷ್ಟು ವೇಗದಿಂದ ಬೀಳಲಿದೆ. ಇದು ಉಳಿದಿರುವಂತಹ ಸ್ಟೆಲ್ತ್ ಯುದ್ಧ ವಿಮಾನಗಳ ವಿರುದ್ಧ ಬಹಳಷ್ಟು ಅಗ್ಗದ ಬೆಲೆಯಲ್ಲಿ ಸಿಗಲಿದೆ. ಸೊ ಇದರಿಂದ ಗೊತ್ತಾಗ್ತದೆ ಇವರು ಮೇನ್ಲಿ ಭಾರತದ ಕಡೆ ಒಂದು ಸನ್ನೆ ಮಾಡುವಂತಾಗಿದೆ ಅನ್ನೋದು. ಅಂದ್ರೆ ನಾವು ಈಗ ಅದರ ಬೆಲೆಯನ್ನು ಕೂಡ ಕಡಿಮೆ ಮಾಡಿದ್ದೇವೆ, ಈಗಾದ್ರೂ ಇದನ್ನ ನೀವು ಖರೀದಿ ಮಾಡಿ. ಹಾಗೇನೆ ಪ್ರಶ್ನೆ ಏನು ಉದ್ಭವಿಸುತ್ತದೆ ಅಂದ್ರೆ ಈಗಲೂ ಕೂಡ ಭಾರತಕ್ಕೆ ಇದನ್ನ ಖರೀದಿ ಮಾಡ್ಬೇಕಾ ಅಥವಾ ಇಲ್ವಾ ಅನ್ನೋದು. ಯಾಕಂದ್ರೆ ಉಳಿದಿರುವಂತಹ ಬಹಳಷ್ಟು ಜನರು ಏನ್ ಹೇಳ್ತಿದ್ದಾರೆ ಅಂದ್ರೆ ಮೊಟ್ಟ ಮೊದಲಿಗೆ ಭಾರತವು ಯಾವುದೇ ಸ್ಟೆಲ್ತ್ ಯುದ್ಧ ವಿಮಾನವನ್ನ ಖರೀದಿ ಮಾಡಬಾರದು, ತನ್ನ ಸ್ವಂತದೇ amca ಮಾಡುವುದರಲ್ಲಿ ಫೋಕಸ್ ಅನ್ನ ಮಾಡ್ಲಿ. ಯಾಕಂದ್ರೆ ಅದರಲ್ಲಿ ಸ್ವಲ್ಪ ಗತಿಯನ್ನ ನಾವು ತಗೊಂಡ್ ಬಂದ್ರೆ ಆಗ ಅದು ಈ Su-75 ಮುಂಚಿತವಾಗಿ ತಯಾರಾಗಿ ಬರಬಹುದು. ಇದನ್ನು ಹೊರತು ಬಹಳಷ್ಟು ಡಿಫೆನ್ಸ್ ಎಕ್ಸ್ಪೋರ್ಟ್ ಭಾರತಕ್ಕೆ ಈ amca ಡಿಲೇ ಆಗಬಹುದು ಅಂತ ಅನ್ನಿಸ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಗೆಳೆಯರೇ, ನಮಗೆ ಸದ್ಯಕ್ಕೆ ಚೀನಾವನ್ನ ತೊರೆಯುವುದಕ್ಕಾಗಿ ಒಂದು ಸ್ಟೆಲ್ತ್ ವಿಮಾನದ ಅವಶ್ಯಕತೆ ಇದೆ. ಇದನ್ನ ಹೊರತು ಪಾಕಿಸ್ತಾನದ ಒಳನುಗ್ಗಿ ಏರ್ ಸ್ಟ್ರೈಕ್ ಮಾಡುವುದಾದ್ರೆ ಆಗ ಅದರಲ್ಲಿ ಸ್ಟೆಲ್ತ್ ಯುದ್ಧ ವಿಮಾನಗಳು ಬೇಕಾಗ್ತದೆ. ಅದಕ್ಕಾಗಿಯೇ ನಮಗೆ ಅದನ್ನ ಖರೀದಿ ಮಾಡಲೇಬೇಕು. ಸ್ವಂತದನ್ನ ಮಾಡೋದಕ್ಕೆ ಸಮಯ ಬೇಕಾಗ್ತದೆ. ಆದ್ದರಿಂದಲೇ ಬೆಸ್ಟ್ ಆಪ್ಷನ್ ಏನಂದ್ರೆ F-35 ತಗೊಳ್ಳಿ. ಯಾಕಂದ್ರೆ ಇದು ಒಂದು true 5th generation fighter jet ಆಗಿದೆ. ಹಾಗೂ ಜಗತ್ತಿನಲ್ಲಿ ಅಮೆರಿಕ ಒಂದೇ ಸ್ಟೆಲ್ತ್ ಯುದ್ಧ ವಿಮಾನ ಮಾಡುವ ಎಕ್ಸ್ಪೀರಿಯನ್ಸ್ ಇರುವಂತಹ ದೇಶವಾಗಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ F-35 ನ ಬೆಲೆನೂ ಕೂಡ 25% ರಷ್ಟು ಬಿದ್ದಿದೆ. ಯಾಕಂದ್ರೆ ಅಮೆರಿಕವು ಈಗ ಅದರ ಒಂದು ದೊಡ್ಡ ಪ್ರೊಡಕ್ಷನ್ ಲೈನ್ ಅನ್ನ ಮಾಡಿದೆ. ಆದ್ದರಿಂದಲೇ ಈ su-75 ಅನ್ನ ಖರೀದಿಸುವಂತ ವಿಷಯ ಬರುವುದೇ ಇಲ್ಲ. ಯಾಕಂದ್ರೆ ನೀವು ಇವತ್ತಿಗೆ ಅದರ ಆರ್ಡರ್ ಅನ್ನ ಕೊಟ್ಟರು 2026-27 ನಂತರವೇ ಇದು ನಿಮಗೆ ಸಿಗ್ತದೆ. ಸೊ ಅಲ್ಲಿವರೆಗೂ ನಮ್ಮ ಆಮ್ಕಾನೇ ಬಂದ್ಬಿಡ್ತದೆ. ಆದ್ದರಿಂದಲೇ ಅದನ್ನು ಖರೀದಿ ಮಾಡುವಂತ ಅವಶ್ಯಕತೆ ಏನಿದೆ? ಅದಕ್ಕಾಗಿ ಬೆಸ್ಟ್ ಆಪ್ಷನ್ ಏನಂದ್ರೆ amca ಮಾಡಿ. ಆದರೆ ಒಂದು ವೇಳೆ ನಿಮಗೆ ಖರೀದಿನೇ ಮಾಡಬೇಕು, ಯಾವುದೇ ಆಪ್ಷನ್ ಉಳಿದಿಲ್ಲ ಅಂದರೆ ಆಗ ನೀವು F-35 ಕಡೆಗೆ ಹೋಗಿ. ಇದನ್ನು ಹೊರತು ಯಾವುದೇ ಒಂದನ್ನು ಸೆಲೆಕ್ಟ್ ಮಾಡಿದರೆ ಅದೊಂದು ಕೆಟ್ಟ ಆಪ್ಷನ್ ಆಗಿದೆ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಬೇರೆದೇ ಆಗಿರಬಹುದು, ಕಮೆಂಟ್ ಮಾಡಿ ನಮಗೆ ತಿಳಿಸಿ.